Hello dears, welcome to Deeprash Kannada vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ daily vlog ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ, ಆರು ಗಂಟೆ ಆಗಿತ್ತು. ಸೊ ಹೊರಗಡೆ ಬಂದು ನೋಡಿದ್ರೆ ಫುಲ್ ಮಳೆ ಬಂದಿದೆ ಬೆಳಿಗ್ಗೆ ಬೆಳಗ್ಗೆನೆ. ನೈಟ್ ಪೂರ್ತಿ ಬಂದಿದೆ ಮಳೆ. ಸೊ ಸ್ವಲ್ಪ ಕಿಟಕಿಯಿಂದ ಎಲ್ಲ ಒಳಗಡೆ ನೀರು ಬಂದುಬಿಟ್ಟಿದೆ, ಮ್ಯಾಟ್ಗಳೆಲ್ಲ ಹಾಕಿದ್ದು ಬಾಗ್ಲ ಹತ್ರ ಎಲ್ಲ ನೆಂದೋಗಿದೆ. ಸೊ ತುಂಬ ಖುಷಿ ಆಯಿತು ಇಷ್ಟು ಮಳೆ ಬಂದಿದ್ದು ನೋಡಿ. ಪೂರ್ತಿ ನೈಟ್ ಬಂದಿದೆ. ತುಂಬ ತಣ್ಣಗಿತ್ತು ವಾತಾವರಣ. ತುಂಬ ದಿನ ಆಗಿತ್ತು ಇಷ್ಟು ಮಳೆ ಬಂದು. ಸೊ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಮಳೆ ಚೆನ್ನಾಗಿ ಸ್ಟಾರ್ಟ್ ಆಗ್ತಾಯಿದೆ ಇಲ್ಲೂ ಕೂಡ. ಇನ್ನೂ ಚೆನ್ನಾಗಿ ಬರಲಿ ಮಳೆ. ನೋಡ್ಬೋದು ಒಳಗಡೆ ಎಲ್ಲ ನೀರು ಬಂದ್ಬಿಟ್ಟಿದೆ. ಸೊ ಅದಾದಮೇಲೆ ನಾನು ಮತ್ತೆ ಅಡುಗೆ ಮನೆ ಕಡೆ ಬಂದೆ. ಕಾಫಿ ಎಲ್ಲ ಮುಗಿಸ್ಕೊಂಡು, ಸಾರಿ ಕಾಫಿ ಮುಗಿಸ್ಕೊಳ್ಳೋಕೆ ಇವತ್ತು ಹಾಲು ಖಾಲಿ ಆಗಿಬಿಟ್ಟಿತ್ತು. ಸರಿ, ನಮ್ಮ ಅತ್ತೆನ ಕಳ್ಸೋಣ, ಇನ್ನು ಮಟನ್ ತರೋದಕ್ಕೆ ಹೋಗಬೇಕು, ಇವತ್ತು ಮಟನ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರು ಇನ್ನೂ ಎದ್ದಿರಲಿಲ್ಲ. ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಓಕೆ, ಅವ್ರು ಇದ್ಮೇಲೆ ಹೋಗಿ ತೊಗೊಂಬರ್ತಾರೆ, ಆವಾಗ ಎಲ್ಲ ತರಿಸೋಣ ಅಂದ್ಬಿಟ್ಟು ಸಾಂಬಾರು ಮಾಡಿ ಮಾಡೋದಕ್ಕೆ ಎಲ್ಲ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕುಕ್ಕರ್ಗೆ ನಾನು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಚಕ್ಕೆ, ಲವಂಗ, ಕಾಯಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಫ್ರೈ ಮಾಡಿಬಿಟ್ಟು ನಾನು ಆಮೇಲೆ ರುಬ್ಬೋದಕ್ಕೆ ಹಾಕೋದು ಮಸಾಲ. ಸೊ ಹಾಗಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ನಿನ್ನೆ ಬೇಳೆ ಸಾಂಬಾರು ಮಾಡಿದೆ, ಸೊ ಅದು ಸ್ವಲ್ಪ ಉಳಿದಿತ್ತು, ಅದನ್ನು ಕೂಡ ಸೈಡಲ್ಲಿ ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ.
ಅಡುಗೆಗೆಲ್ಲ ರೆಡಿ ಮಾಡಿಟ್ಟು ಹಾಗೆ ಅನ್ನಕ್ಕೂ ಕೂಡ ಇಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮಟನ್ ತಂದಮೇಲೆ ಅದನ್ನು ಒಗ್ಗರಣೆ ಹಾಕಿ ಸಾಂಬಾರು ಮಾಡ್ಕೊಳ್ಳೋದಷ್ಟೇ. ಮಟನ್ ತರೋದಕ್ಕೆ ಅಂತ ಅತ್ತೆ ಹೋಗಿದ್ದಾರೆ. ಸೊ ಅವ್ರು ಬರೋಷ್ಟರಲ್ಲಿ ನಾನು ಸ್ವಲ್ಪ ಕೆಲಸಗಳನ್ನ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮೇಲೆ ಬಂದೆ. ಬಟ್ಟೆಗಳು ಕೂಡ ಒಣಗಾಕಿದೆ, ಅದನ್ನು ಕೂಡ ಎತ್ಕೊಂಡು ಬಂದು ಇವಾಗ ಮಡಚ್ತಾ ಇದ್ದೀನಿ. ಸ್ವಲ್ಪ ಫ್ರೀ ಸಿಕ್ಕಿದಾಗಲೇ ಆ ಗ್ಯಾಪಲ್ಲೇ ಕೂಡ ಇದನ್ನೆಲ್ಲ ಮಾಡ್ಕೊತೀನಿ. ಇದನ್ನು ಹಾಗೆ ಬಿಟ್ಬಿಟ್ರೆ ಒಂಥರ ಅಕ್ವಾಡ ಕಾಣ್ತಾ ಇರುತ್ತೆ ಇಡೀ ದಿನ. ಸೊ ಹಾಗಾಗಿ ಅಲ್ಲಿದ್ದಲ್ಲೇ ನಾನು ಮಡಚಿಟ್ಕೊಂಡ್ಬಿಡ್ತೀನಿ. ಹಾಗೆ ಮಳೆ ಬಂದಿರೋದ್ರಿಂದ ಬಾಲ್ಕನಿಯಿಂದ ಎಲ್ಲ ನೀರು ಸ್ವಲ್ಪ ಒಳಗಡೆ ಬಂದ್ಬಿಟ್ಟಿದೆ, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಬಾಲ್ಕನಿನೂ ಸ್ವಲ್ಪ ತುಂಬೋಗ್ಬಿಟ್ಟಿದೆ ನೀರೆಲ್ಲ, ಸೊ ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಬೇಕು. ನಮ್ಮ ಟೆರೆಸ್ ಮೇಲೆ ಸ್ವಲ್ಪ ಏನೋ ಕಸ ಇದಾಗಿದೆ ಅನಿಸುತ್ತೆ, ಪೈಪ್ ಹತ್ರ ನೀರು ಇನ್ನೂ ಬರ್ತಾನೆ ಇದೆ. ಮಳೆ ನಿಂತೋಗಿದೆ, ಬಟ್ ನಿಂತಿರೋ ನೀರು ಇನ್ನೂ ಬರ್ತಾನೆ ಇದೆ. ಮೇಲೆ ಹೋಗಿ ನೋಡಬೇಕು ಏನಾಗಿದೆ ಅಂಥೇಳಿ. ಹಸ್ಬೆಂಡ್ ಹೋಗ್ತಾರೆ ಅದು ನೋಡೋಕ್ಕೆ. ನಾನು ಜಸ್ಟ್ ಇಲ್ಲಿ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ನಿಮ್ಮೂರ ಕಡೆ ಎಲ್ಲ ಹೇಗೆ ಮಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಮಂತಲ್ಲೇ ಒಂದು ಮದುವೆ ಕೂಡ ಇದೆ, ಈ ವಾರ ಶುಕ್ರವಾರನೇ ಇದೆ. ಸೊ ನಮ್ಮ ರಿಲೇಟಿವಲ್ಲಿ ಒಂದು ಮದುವೆ ಇದೆ ಶನಿವಾರ ಭಾನುವಾರ. ಸೊ ಅದಕ್ಕೆ ಹೋಗ್ಬೇಕಾಗತ್ತೆ ಈ ವೀಕ್. ಹಾಗೆ ಈ ಮಂತಲ್ಲೇ ನನ್ನ ಫ್ರೆಂಡ್ ಮದುವೆ ಕೂಡ ಆಯಿತು. ಸೊ ಅದಕ್ಕೂ ಅಟೆಂಡ್ ಮಾಡಿದ್ವಿ. ನನ್ನ ಕಾಲೇಜ್ ಮೇಟ್ಸ್ ಎಲ್ಲ ಸಿಕ್ಕಿದ್ರು, ತುಂಬಾ ಖುಷಿ ಆಯಿತು ಎಲ್ಲರ ಜೊತೆನೂ ಮಾತಾಡಿಕೊಂಡು. ಎಷ್ಟೊಂದು ದಿನ ಆಗಿತ್ತು ಕಾಲೇಜಲ್ಲಿ ಹೆಂಗಿದ್ವಿ ಅದೆಲ್ಲ ಸ್ವಲ್ಪ ನೆನಪಾಯಿತು, ಎಷ್ಟು ಚೆನ್ನಾಗಿರುತ್ತಲ್ಲ ಮೂಮೆಂಟ್ಸ್ ಅಂತ. ಸೊ ಅದನ್ನು ಲಾಸ್ಟಲ್ಲಿ ನಿಮಗೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ, ಯಾರ್ಯಾರು ಬಂದಿದ್ವಿ, ಯಾವ ಥರ ಇತ್ತು, ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ. ಸೊ ಏನೂ ಅಲ್ಲಿ ವಿಡಿಯೋನ ಬೇರೆ ಶೂಟ್ ಮಾಡೋಕ್ಕಾಗಿಲ್ಲ, ಜಸ್ಟು ಸುಮ್ಮನೆ ನಮ್ಗೆ ನಾವೇ ಎಲ್ಲ ಕೂತಿದ್ವಲ್ಲ ಗ್ರೂಪಲ್ಲಿ, ಸೊ ಅದೊಂದು ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಶೇರ್ ಮಾಡ್ತೀನಿ ನೋಡಿ. ನಾನು ಬಟ್ಟೆ ಎಲ್ಲ ಮಡ್ಚಿಟ್ಕೊಂಡಿದ್ದಲ್ಲ, ಸೊ ಅದನ್ನೆಲ್ಲ ಈಗ ವಾರ್ಡ್ರೋಬ್ ಗಲೀಜೆಲ್ಲ ಎತ್ತಿಡ್ತಾ ಇದ್ದೀನಿ. ಹಾಗೆ ಒಳಗಡೆ ಕಾಟ್ ಮೇಲೆ ಕೂಡ ಸ್ವಲ್ಪ ಬಟ್ಟೆ ಹಾಕಿದ್ದೆ, ಸೊ ಅದನ್ನು ಕೂಡ ಮಡ್ಚಿ ಎತ್ತಿಟ್ಕೊತಾ ಇದ್ದೀನಿ. ನನ್ನ ಮಗಳಿನ್ನ ಮಲ್ಕೊಂಡಿದ್ದಾಳೆ. ಇವಾಗ ಇವಾಗ ತುಂಬ ಲೇಟಾಗಿ ಎದ್ದೇಳ್ತಾ ಇದ್ದಾಳೆ, ನೈನ್ ಓ ಕ್ಲಾಕಿಗೆ ಎದ್ದೇಳ್ತಾ ಇದ್ದಾಳೆ. ನಾನು ನಾನು ಅನ್ಕೋತಾ ಇರ್ತೀನಿ, ಓ ಇನ್ನೇನು ಸ್ಕೂಲ್ ಬರ್ತಿದೆಯಲ್ಲ, ಸೊ ಅದಕ್ಕೆ ಲೇಟಾಗಿ ಎದ್ದೇಳೋದು ಅಭ್ಯಾಸ ಮಾಡ್ಕೋತಾ ಇದ್ದಾಳೆ ಅಂತ. ಮುಂಚೆ ಎಲ್ಲ ಏನಿರಲಿಲ್ಲ, ಸ್ಕೂಲ್ ಇಲ್ಲ ಏನಿಲ್ಲ, ಆದರೂ ಆರು ಗಂಟೆ ಏಳು ಗಂಟೆಗೆಲ್ಲ ಎದ್ದೇಳ್ತಿದ್ಲು. ಬಟ್ ಇವಾಗ ಸ್ಕೂಲ್ಗೆ ಹೋಗಬೇಕು, ಬೇಗ ಎದ್ದೇಳಬೇಕು, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂದರೆ ಇವಾಗ ಲೇಟಾಗಿ ಎದ್ದೇಳೋ ಥರ ಅಭ್ಯಾಸ ಮಾಡ್ಕೋತಾ ಇದ್ದಾಳೆ. ನಾನು ಹೋಗಲಿ ಪಾಪ ಮಲ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಇರ್ತೀನಿ. ಚಿಕ್ಕ ಮಗು ಅಲ್ವಾ ಇನ್ನು. ಈಗ ಜೂನ್ ಸ್ಟಾರ್ಟ್ ಆದರೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗುತ್ತೆ. ಪಾಪ ಅವಳು ಇನ್ನು ಎಂಟೂವರೆ ಅಷ್ಟರಲ್ಲೆಲ್ಲ ರೆಡಿಯಾಗಿ ಹೊರಡಬೇಕು. ಫಸ್ಟ್ ಟೈಮ್ ಸ್ಕೂಲ್ ಹೇಗಿರುತ್ತೆ ಅಂತ ಒಂಥರ ಕ್ಯೂರಿಯಾಸಿಟಿ ಇರೋದು ಇದೆ. ಸೊ ಹೇಗೆ ರೆಡಿ ಆಗ್ತಾಳೆ, ಹೇಗೆ ಹೋಗ್ತಾಳೆ, ಯಾವ ಥರ ಸ್ಕೂಲೆಲ್ಲ ಅಟೆಂಡ್ ಮಾಡ್ತಾಳೆ, ತುಂಬಾ ಕಾಯ್ತಾ ಇದ್ದೀನಿ ನಾನು ಅವಳು ಫಸ್ಟ್ ಡೇ ಸ್ಕೂಲ್ ಹೆಂಗಿರುತ್ತೆ ಅಂತ ನೋಡೋಣ. ಈ ಮಂತು ಏಯ್ಟೀನ್ತಲ್ಲಿ ಬುಕ್ಸ್ ಯೂನಿಫಾರ್ಮ್ ಎಲ್ಲ ಕೊಡ್ತಾರಂತೆ. ಸೊ ಸರ್ಕ್ಯುಲರ್ ಕಳಿಸಿದ್ದಾರೆ ವಾಟ್ಸಪ್ಪಲ್ಲಿ, ಹೋಗಿ ಕಲೆಕ್ಟ್ ಮಾಡ್ಕೊಬೇಕು. ಸೊ ಈ ಸಲ ಅವರು ಸ್ಕೂಲಲ್ಲಿ ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಿದ್ದಾರೆ, ಬೇರೆ ಕಲರ್ ಟೀ ಶರ್ಟ್ಸ್ ಎಲ್ಲ ಮಾಡಿದ್ದಾರೆ. ಅದು ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಫಸ್ಟ್ ಇದ್ದಿದ್ದಕ್ಕಿಂತ ಇವಾಗೇ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ನೋಡೋಣ ಹೇಗೆ ಕಾಣ್ತಾಳೆ ಅಂತ. ಸೊ ಹೇಳಿದ್ನಲ್ಲ, ಬಾಲ್ಕನಿಯಿಂದ ಎಲ್ಲ ನೀರು ಬಂದ್ಬಿಟ್ಟಿದೆ ಒಳಗಡೆ ಅಂತ. ಸೊ ಅದನ್ನೆಲ್ಲ ವೈಪ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಿಟಕಿಯಿಂದ ಹಾಗೆ ಏನಾದರೂ ಈ ಕಡೆಯಿಂದ ಮಳೆ ಬಂದರೆ ಸ್ವಲ್ಪ ಬಾಗಿಲಿಂದ ಒಳಗಡೆ ಬಂದ್ಬಿಡುತ್ತೆ. ಅದನ್ನೆಲ್ಲ ಇವಾಗ ವೈಪ್ ಮಾಡಿ ಬಾಲ್ಕನಿನೂ ಕೂಡ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಡೋರ್ ಲಾಕ್ ಮಾಡ್ಕೊಂಡು ಒಳಗಡೆ ಬರ್ತಾ ಇದ್ದೀನಿ. ಸೊ ಇವತ್ತಂತೂ ನಮ್ಮ ಮನೆ ನೆಲ ಎಲ್ಲ ಕೂಲ್ ಕೂಲಾಗಿತ್ತು, ವೆದರು ಕೂಡ ತುಂಬ ಕೂಲ್ ಕೂಲಾಗಿತ್ತು. ಎಷ್ಟೊಂದು ದಿನ ಆಗಿತ್ತು ಈ ಥರ ಕೂಲಾಗಿದ್ದಿದ್ದು. ತುಂಬ ಸೆಕೆ ಇತ್ತಲ್ಲ ಈ ಸಲ ಅಂತೂ, ಸಿಕ್ಕಾಪಟ್ಟೆ ಸೆಕೆ ಇತ್ತು. ಓಕೆ, ನಾನಿವಾಗ ಮತ್ತೆ ಅಡುಗೆ ಮನೆಗೆ ಬಂದೆ. ಮಟನ್ ಎಲ್ಲ ತೊಗೊಂಡು ಬಂದಿದ್ದು. ಸೊ ಇವಾಗ ಈ ಜಾರಲ್ಲಿ ನಾನು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಆ ಮಸಾಲ, ಹಾಗೆ ಕಡಲೆ, ಹಾಗೆ ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅದೇ ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ತೊಳೆದಿಟ್ಕೊಂಡಿರುವ ಮಟನ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಉಪ್ಪಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ ಮಟನ್ ಸಾರು ರೆಡಿ ಆಗಿಬಿಡುತ್ತೆ. ಒಂದು ನಾಲ್ಕರಿಂದ ಐದು ವಿಷಲ್ನ ತೊಗೋತೀನಿ, ಯಾಕಂದರೆ ನಾನು ಮುಂಚೆನೇ ಮಟನ್ ಕೂಡ ಏನು ಬೇಯಿಸಿ ಇಟ್ಕೊಂಡಿರೋದಿಲ್ಲ. ಸೊ ಹಾಗಾಗಿ ಒಟ್ಟಿಗೆ ಬೇಯಿಸೋದ್ರಿಂದ ನಾಲ್ಕರಿಂದ ಐದು ವಿಷಲ್ನ ತೊಗೋತೀನಿ. ಇದಕ್ಕೆ ನಾನು ಸ್ವಲ್ಪ ಮಟನ್ ಸಾಂಬಾರು ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್, ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಾನು ತರಿಸಿಟ್ಕೊಂಡಿದ್ದೆ. ಸೊ ಇನ್ನು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕೋತಾ ಇದ್ದೀನಿ. ಇದು ಕೂಡ ಪ್ಯಾಕೆಟಲ್ಲೇ ಹಾಕ್ತಾ ಇದ್ದೀನಿ. ಹೋಮ್ ಮೇಡ್ ಖಾಲಿ ಆಗಿಬಿಟ್ಟಿದೆ. ಸೊ ಸ್ವಲ್ಪ ಗರಂ ಮಸಾಲ ಹಾಕಿಬಿಟ್ಟು ಟೇಸ್ಟ್ ಚೆಕ್ ಮಾಡಿಕೊಂಡು ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಷಲ್ನ ತೊಗೋತೀನಿ.
ಸೊ ಸಾಂಬಾರು ವಿಷಲ್ ಕೂಗೋದಕ್ಕಿಂತ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಅಷ್ಟರಲ್ಲಿ ಸ್ವಲ್ಪ ಅಡುಗೆ ಮನೆ ಕೆಲಸನೂ ಕೂಡ ಇದೆ. ಮಿಕ್ಸಿ ಎಲ್ಲ ಮಸಾಲ ರುಬ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ವೈಪ್ ಮಾಡಿ, ಹಾಗೆ ಅದಿಡೋ ಜಾಗ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಒಂದಷ್ಟು ಗ್ರಾಸರೀಸ್ನ ತರಿಸ್ಕೊಂಡಿದ್ದೆ. ಈರುಳ್ಳಿ ಅದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಈ ಥರದ್ದೆಲ್ಲ ತರಿಸಿಟ್ಕೊಂಡಿದ್ದೆ. ಸೊ ಅದನ್ನು ಎಲ್ಲ ಕ್ಲೀನ್ ಮಾಡಿ ಹಾಕಿಟ್ಕೊತಾ ಇದ್ದೀನಿ. ಈರುಳ್ಳಿ ಬ್ಯಾಸ್ಕೆಟು ಕೂಡ ಅದನ್ನು ಕೂಡ ತೆಗೆದು ಅದನ್ನೆಲ್ಲ ತೊಳೆದು ಒರೆಸ್ಬಿಟ್ಟು ಅದಕ್ಕೆ ರೀಫಿಲ್ ಮಾಡ್ತಾಯಿದ್ದೀನಿ. ಸೊ ಅಷ್ಟರಲ್ಲಿ ಹಸ್ಬೆಂಡು ಕೂಡ ಬಂದರು, ಏನೋ ಮಾತಾಡ್ತಾ ಇದ್ವಿ. ಸೊ ಹಾಗೆ ಮಧ್ಯ ಮಧ್ಯ ಬರ್ತಿರ್ತಾರೆ. ಕೆಲವೊಮ್ಮೆ ತೆಗಿತೀನಿ, ಅಂದರೆ ಎಡಿಟ್ ಮಾಡ್ಕೊತೀನಿ, ಕೆಲವೊಮ್ಮೆ ಹಾಕಿರ್ತೀನಿ. ಸೊ ಏನೂ ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ಹಾಕಿರ್ತೀನಿ. ಓಕೆ, ಬ್ಯಾಸ್ಕೆಟಲ್ಲಿ ನಾನಿವಾಗ ಈರುಳ್ಳಿನ ತರಿಸಿಟ್ಕೊಂಡಿದ್ದೆಲ್ಲ ಫಿಲ್ ಮಾಡಿದೆ. ಸೊ ಆ ಬ್ಯಾಸ್ಕೆಟ್ ಫಿಲ್ ಆಯಿತು. ಹಾಗೆ ಇನ್ನೊಂದು ಬ್ಯಾಸ್ಕೆಟ್ ಇತ್ತು, ಅದನ್ನು ಕೂಡ ಅದಕ್ಕೂ ಕೂಡ ಹಾಕಿಬಿಟ್ಟು ಎಲ್ಲ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಫ್ರಿಜ್ ಹಿಂದ್ಗಡೆ ನನಗೆ ಒಂದು ಎರಡು ಸ್ಟೆಪ್ ಇದೆ. ಸೊ ಅದ್ರ ಅಲ್ಲಿ ನಾನು ಇದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊತೀನಿ. ಇದೇ ಥರ ಸ್ವಲ್ಪ ನಾನು ಗ್ರಾಸರಿ ರಿಫಿಲ್ಲಿಂಗ್ ಆಗ್ಬೋದು ಅಥವಾ ಕಿಚನ್ ಕ್ಲೀನಿಂಗ್ ಆಗ್ಬೋದು, ಏನಾದರೂ ಅಡುಗೆ ಮಾಡ್ತಿದ್ ಮಾಡ್ತಿರ್ಬೇಕಾದ್ರೇ ವೆಯ್ಟಿಂಗ್ ಅಂತ ಇರುತ್ತಲ್ಲ ಅಡುಗೆ ಮಾಡೋದಕ್ಕೆ. ಸೊ ಅಂಥ ಟೈಮ್ಗಳಲ್ಲಿ ಈ ರೀತಿ ಕೆಲಸಗಳನ್ನೆಲ್ಲ ಮಾಡ್ಕೊತೀನಿ. ಮತ್ತು ನಾನು ಇದಕ್ಕೆ ಅಂತ ಸಪ್ರೇಟಾಗಿ ಕೆಲಸನ ಮಾಡಬೇಕು ಅಂತ ಬರೋದಿಲ್ಲ. ಸೊ ಅಡುಗೆ ಮಾಡ್ತಿದ್ದಾಗಲೇ ಏನಾದರೂ ಟೈಮ್ ಸಿಕ್ಕಿದಾಗ ಬೇರೆ ಕೆಲಸಗಳನ್ನೂ ಮಾಡ್ಕೊತೀನಿ. ಹಾಗೆ ಕೌಂಟರ್ ಟಾಪ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಅವಾಗವಾಗ ರಬ್ ಮಾಡಿ ಒರೆಸ್ಕೊಬೇಕಾಗತ್ತೆ, ಇಲ್ಲಾಂದರೆ ಸ್ವಲ್ಪ ಅಂಟಂಟು ಥರ ಆಗ್ತಾ ಇರುತ್ತೆ ಅಲ್ವಾ, ತುಂಬ ದಿನ ಬಿಟ್ಟರೆ ಆ ಥರ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಎರಡು ವಾರಕ್ಕೊಂದ್ಸಲ ಅಥವಾ ಮೂರು ವಾರಕ್ಕೊಂದ್ಸಲ ಈ ಥರ ನಾನು ಕೌಂಟರ್ ಟಾಪ್ ಕಂಪ್ಲೀಟು ಸ್ಕ್ರಬ್ಬಲ್ಲಿ ಕ್ಲೀನ್ ಮಾಡಿ ಒರೆಸ್ಕೊತೀನಿ. ಸೊ ಇವತ್ತು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಏನು ಅಷ್ಟು ಗಲೀಜಾಗಿರಲಿಲ್ಲ. ಹಾಗಾಗಿ ಮಾಮೂಲಿ ಬಟ್ಟೆನಲ್ಲೇ ನೀಟಾಗಿ ಒರೆಸಿ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಡ್ರೈ ಮಸಾಲಾಸ್ ಎಲ್ಲ ಖಾಲಿಯಾಗಿಬಿಟ್ಟಿದೆ. ನಾವು ಹೊರಗಡೆ ಗ್ರಾಸಿಂಗ್ ಗ್ರಾಸರಿ ತರಿಸಿದಾಗ ಮರ್ತೋಯ್ತು. ಬಟ್ ಇವತ್ತು ಸಾಂಬಾರು ಮಾಡುವಾಗ ಲವಂಗನೂ ಇರಲಿಲ್ಲ. ಸೊ ಅದನ್ನು ಸ್ವಲ್ಪ ತರಿಸ್ಕೊಂಡಿದ್ದೆ, ಅದನ್ನು ರೀಫಿಲ್ ಮಾಡ್ತಾಯಿದ್ದೀನಿ. ಸೊ ಹೊರ್ಗಡೆ ನಾನು ಒಟ್ಟಿಗೆ ಗ್ರಾಸರೀಸ್ನ ತಂದಾಗ ಡ್ರೈ ಮಸಾಲಾಸ್ನ ತೊಗೊತೀನಿ, ಸ್ವಲ್ಪ ಸ್ವಲ್ಪನೇ ತೊಗೊಳೋದಿಲ್ಲ. ಹಾಗಾಗಿ ಇವತ್ತು ಶಾರ್ಟೇಜ್ ಆಗಿದ್ದರಿಂದ ಅದೊಂದು ಐಟಮ್ ಮಾತ್ರ ತರಿಸ್ಕೊಂಡಿದ್ದೆ. ಸೊ ಅದನ್ನು ಎತ್ತಿಟ್ಕೊಂಡೆ. ಹಾಗೆ ಬೆಳ್ಳುಳ್ಳಿನೆಲ್ಲ ಬಿಡಿಸಿರೋದಿತ್ತು. ಸೊ ಅದರಲ್ಲಿ ಯಾವ್ಯಾವುದು ಸರಿಗೆ ಬಿಡಿಸಿರ್ಲಿಲ್ಲ, ಅದನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಮತ್ತೆ ಅದೇ ಬಿಡಿಸಿಟ್ಕೊಂಡಿದ್ನಲ್ಲ ಅಲ್ಲಿಗೆ ಎತ್ತಿಟ್ಕೊತಾ ಇದ್ದೀನಿ. ಒಂದಷ್ಟು ಬಿಡಿಸಿಟ್ಟಿರೋದನ್ನು ಮೊರದಲ್ಲಿ ಹಾಕಿಟ್ಟಿದ್ದೀನಿ. ಅಂದರೆ ಹಾಗೆ ಸ್ಟೋರ್ ಮಾಡಿಬಿಟ್ರೆ ಸ್ವಲ್ಪ ಮೆತ್ತಗಾಗುತ್ತೆ, ಬೂಸ್ಟ್ ಥರ ಬರುತ್ತೆ. ಸೊ ಹಂಗಾಗಿ ಓಪನ್ ಇದರಲ್ಲಿ ಒಂದು ಚಿಕ್ಕ ಮೊರದಲ್ಲಿ ಹಾಕಿಟ್ಟಿದ್ದೀನಿ, ನೀಟಾಗಿರುತ್ತೆ ಅಂತ ಹೇಳಿ. ಹಾಗೆ ಕೊತ್ತಂಬರಿ ಸೊಪ್ಪು ಕಟ್ಗಳೆಲ್ಲ ಇತ್ತು ಒಂದು ಮೂರು, ಸೊ ಅದನ್ನು ಕೂಡ ಕ್ಲೀನ್ ಮಾಡಿ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಸೊ ನಾನು ಸೊಪ್ಪು ಬಿಡಿಸೋದಕ್ಕೆ ಆಗಲಿ ಅದಕ್ಕೆಲ್ಲ ನಾನು ಕೆಳಗಡೆ ಕೂತ್ಕೊಂಡು ತುಂಬ ಹೊತ್ತು ಇಟ್ಕೊಂಡು ಮಾಡೋದಿಲ್ಲ. ಈ ರೀತಿ ಚಾಕುನಲ್ಲಿ ಕಟ್ ಮಾಡಿಬಿಡ್ತೀನಿ ತುದಿಯೆಲ್ಲ, ಆಮೇಲೆ ಫ್ರೀಯಾಗಿ ಇದು ನೋಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಸೊ ಒಂದೊಂದೇ ನಾವು ತೊಗೊಂಡು ತೊಗೊಂಡು ಕ್ಲೀನ್ ಮಾಡಿದ್ರೆ ತುಂಬ ಹೊತ್ತು ಹಿಡಿಯುತ್ತೆ. ಸೊ ಒಂದು ಕುಚ್ಚು ಮೇಲಿರುತ್ತಲ್ಲ, ಏನು ಅದರದ್ದು ಮಣ್ಣೆಲ್ಲ ಇರುತ್ತಲ್ಲ, ಅದನ್ನು ಕಟ್ ಮಾಡಿಬಿಡ್ತೀನಿ ಬೇರು. ಸೊ ಅದಾದಮೇಲೆ ಸೊಪ್ಪನ್ನು ನೀಟಾಗಿ ಬಿಡಿ ಬಿಡಿಯಾಗಿ ಇಟ್ಕೊಂಡು ಕ್ಲೀನ್ ಮಾಡಿ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ಮತ್ತು ನಾವು ಯೂಸ್ ಮಾಡೋಕೆ ತೆಗೆದಾಗ ಹೇಗಿದ್ರೂ ಒಂದೊಂದು ಒಂದೊಂದು ಹೋಗ್ತಾ ಇರುತ್ತೆ ಅಲ್ವಾ, ಎಷ್ಟು ಕೊತ್ತಂಬರಿ ಸೊಪ್ಪಿದ್ರೂ ಯೂಸ್ ಮಾಡಬೇಕಾದ್ರೆ ಮತ್ತೆ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡೆ ಯೂಸ್ ಮಾಡ್ಕೊಬೇಕು. ಅಂದರೆ ರಫಾಗಿ ಒಂದ್ಸಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಅಷ್ಟರಲ್ಲಿ ಇಷ್ಟು ಕೆಲಸ ಮಾಡೋಷ್ಟರಲ್ಲಿ ವಿಷಲ್ ಕೂಡ ಬಂತು. ಸೊ ನಾಲ್ಕರಿಂದ ಐದು ವಿಷಲ್ನ ತೊಗೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಕೆಲಸ ಮುಗೀತು. ಜಸ್ಟ್ ಇವಾಗ ಹಂಗೆ ಕೌಂಟರ್ ಟಾಪ್ನೆಲ್ಲ ವೈಪ್ ಮಾಡಿಕೊಂಡು ಮಾಡ್ಕೊ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪಾತ್ರೆಗಳಿದೆ, ಅದನ್ನು ತೊಳೆದ್ಬಿಟ್ರೆ ಕಿಚನ್ ಕೆಲಸ ಮುಗೀತು. ಸೊ ಕೆಲಸ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಟೀ ಮಾಡೋಣ ಅಂತ ಇಟ್ಟಿದ್ದೀನಿ. ಸೊ ಇನ್ನು ಬರೋದು ಸ್ನಾನ ಎಲ್ಲ ಆದಮೇಲೆ ಇನ್ನು ತಿಂಡಿಗೆ ಬರೋದು, ಸ್ವಲ್ಪ ಟೀ ಕುಡಿಯೋಣ, ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತು ಅಂತ ಟೀ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಬ್ಯಾಸ್ಕೆಟಲ್ಲಿ ಟೊಮೆಟೊ ಹಾಗೆ ಹಸಿಮೆಣ್ಸಿನ್ಕಾಯಿ ಇಟ್ಟಿದ್ದು ನೋಡೇ ಇರಲಿಲ್ಲ. ಸೊ ಅದಾದಮೇಲೆ ಅದನ್ನು ಎತ್ತಿಟ್ಕೊಂಬಿಡೋಣ ತೊಳೆದ್ಬಿಟ್ಟು ಅಂತ ಎತ್ತಿಟ್ಕೊತಾ ಇದ್ದೆ. ಈ ಕಡೆ ಟೀ ಕೂಡ ಹುಕ್ಕು ಬಂದ್ಬಿಡ್ತು. ಸೊ ನಾನು ಸಿಮ್ ಮಾಡಿರಲೇ ಇಲ್ಲ, ಸೊ ಬೇಗ ಮಾಡೋಣ ಅಂಥೇಳಿ ನೋಡ್ಕೊಳ್ಳಿಲ್ಲ, ಸಡನ್ನಾಗಿ ಹುಕ್ಬಿಡ್ತು. ಅದೊಂದು ಕೆಲಸ ಎಕ್ಸ್ಟ್ರಾ ಆಯಿತು. ಹಾಗೆ ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂಥೇಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಬಿಡಿಸಿ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಟೊಮೆಟೊನೂ ಕೂಡ ತೊಳೆದು ಫ್ರಿಜ್ಜಲ್ಲಿ ಇಟ್ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಟೀ ಕೂಡ ರೆಡಿ ಆಯಿತು. ಅದನ್ನು ಟೀ ಎಲ್ಲ ಮಾಡಿಕೊಟ್ಬಿಟ್ಟು ಸ್ಟವ್ ಕೂಡ ಗಲೀಜಾಗಿತ್ತಲ್ಲ ಅದನ್ನು ಎಲ್ಲ ಕ್ಲೀನ್ ಮಾಡಿ ಇನ್ನೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಇನ್ನೊಂದು ಸಲ ಕ್ಲೀನ್ ಮಾಡಿಕೊಂಡೆ. ಸೊ ಈ ರೀತಿ ನಡೀತಾ ಇರುತ್ತೆ ಕೆಲಸ.
ಅಮ್ಮ, ಬಾಬಿಗ ಚೆನ್ನಾಗೈತೆ ಅಲ್ವಾ ಅಮ್ಮ?
ಹ್ಞೂ
ಅಮ್ಮ, ಬಾಬಿರೋ ಬಾಬಿರೋ ಜುಟ್ಟು ಚೆನ್ನಾಗೈತೆ ಅಲ್ವಾ ಅಮ್ಮ?
ಹ್ಞೂ ನಿನ್ ಜುಟ್ಟು ತೋರಿಸು. ಹ್ಞೂ, ನಿಂದು ಚೆನ್ನಾಗಿದೆ. ಸೊ ಬೆಳಿಗ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ಮಗಳಿಗೆಲ್ಲ ರೆಡಿ ಮಾಡಿ ಡ್ರೆಸ್ ಮಾಡಿದ್ದೆ. ಸೊ ಮಟನ್ ಸಾಂಬಾರು ಮಾಡಿದ್ರಿಂದ ಬೆಳಗ್ಗೆನೇ ಮುದ್ದೆ ಕೂಡ ಮಾಡಿಬಿಟ್ಟಿದ್ದೆ. ಸೊ ಎಲ್ಲ ಊಟ ಎಲ್ಲ ಒಂದೇ ಸಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆಲ್ಲ ರೆಡಿ ಮಾಡಿದ್ದಾದಮೇಲೆ ಸ್ವಲ್ಪ ಅವಳ ಹತ್ರ ಆಟ ಆಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿ ಮಧ್ಯಾಹ್ನ ಹಂಗೆ ಇಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಮ್ಯಾಂಗೋ ತೊಗೊಂಡು ಬಂದಿದ್ವಿ, ಸ್ವಲ್ಪ ಅದು ಹಣ್ಣಾಗ್ತಾಯಿತ್ತು ತುಂಬ. ಸರಿ ಜ್ಯೂಸ್ ಮಾಡಿಬಿಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲ ಅದ್ರದ್ದು ಪಲ್ಪ್ ಎಲ್ಲ ತೊಗೊಂಡು ಅದಕ್ಕೆ ಸ್ವಲ್ಪ ಹಾಲು ಹಾಗೆ ಸಕ್ಕರೆನ ಹಾಕಿದ್ದೀನಿ. ಇದಕ್ಕೆ ನೀರು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ನಾನು ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ಮೂರು ಜನಕ್ಕೆ ಮಾಡ್ತಾಯಿದ್ದೀನಲ್ಲ, ಶಾರ್ಟೇಜ್ ಆದರೆ ಅಂಥೇಳಿ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಹಾಗೆ ಐಸ್ ಕ್ಯೂಬ್ಸ್ ಇಟ್ಟಿರ್ತೀನಿ, ಸೊ ಅದು ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ ಅಷ್ಟೇ. ಇದಕ್ಕೆ ಸ್ವಲ್ಪನೂ ನೀರು ಹಾಕದೆ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ ಮ್ಯಾಂಗೋ ಜ್ಯೂಸು. ನಂಗೆ ಆ ಥರ ಇಷ್ಟ, ಅದು ಹಣ್ಣು ತಿಂದಂಗೆ ಅನಿಸುತ್ತೆ. ಸ್ವಲ್ಪ ಜಾಸ್ತಿ ಜನ ಬೇಕು ಅಂದಾಗ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡ್ರು ನಡೆಯುತ್ತೆ. ಸೊ ಮಧ್ಯಾಹ್ನ ಟೈಮ್ಗಳಲ್ಲೆಲ್ಲ ಜ್ಯೂಸ್, ಮಜ್ಜಿಗೆ ಈ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮಾಡ್ತಾ ಇರ್ತೀವಿ ನಮ್ಮ ಮನೇಲಿ ಮಜ್ಜಿಗೆ ಅಥವಾ ಜ್ಯೂಸ್ ಏನಾದರೂ ಮಾಡ್ತಾನೆ ಇರ್ತೀನಿ. ಸೊ ಮ್ಯಾಂಗೋ ಹಾಗೆ ತಿನ್ನೋಕೆ ನಂಗೆ ತುಂಬ ಇಷ್ಟ ಆಗುತ್ತೆ, ಬಟ್ ತುಂಬ ಹಣ್ಣಾದಾಗ ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಆ ಥರ ಇದ್ದಾಗ ಜ್ಯೂಸೇ ಮಾಡಿಬಿಡ್ತೀನಿ.
ಆವಾಗಲೇ ಹೇಳಿದ್ನಲ್ಲ, ಈ ಮಂತಲ್ಲಿ ನನ್ನ ಫ್ರೆಂಡ್ ಮದುವೆಗೆ ಹೋಗಿದ್ವಿ, ನನ್ನ ಫ್ರೆಂಡ್ಸ್ ಎಲ್ಲ ಮೀಟ್ ಆಗಿದ್ವಿ ಅಂತ. ಸೊ ಇವರೇ ಎಲ್ಲರೂ ನನ್ನ ಫ್ರೆಂಡ್ಸ್. ಡಿಪ್ಲೊಮೊ ಕಾಲೇಜ್ ಇರಬೇಕಾದ್ರೆ ನಾವು ಜೊತೆಗೆ ಓದ್ತಿದ್ವಿ. ಸೊ ಎಲ್ಲರೂ ಇವಾಗ ಮತ್ತೆ ಮೀಟ್ ಆಗ್ತಾ ಇದ್ದೀವಿ. ತುಂಬ ವರ್ಷ ಆಗಿತ್ತು ಎಲ್ಲರೂ ಮೀಟಾಗಿ. ಸುಮಾರು ಜನ ಬಂದಿಲ್ಲ, ಬಂದಿರೋರಲ್ಲಿ ಇಷ್ಟು ಜನ ಇವತ್ತು ಮೀಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಮಾತಾಡಿದ್ವಿ. <laughs> ಎಲ್ಲ ಹರಟೆ ಹೊಡಿತಾ ಇದ್ದಾರೆ ಅವ್ರ ಪಾಡಿಗವರು. ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ತಾ ಹೋಗಿ ಬರ್ತೀನಿ. Take care, bye bye, thanks for watching.
ಇವಳ ಚಾನಲ್ನ ಏನು ಲೈಕ್, ಶೇರು, ಕಮೆಂಟು, ಇನ್ನೊಂದೇನು ಸಬ್ಸ್ಕ್ರೈಬ್ ಮಾಡಿ. ಓ, ನಿಂದು ಇದ್ಯಾ? ನಂಗೆ ಗೊತ್ತೇ ಇಲ್ಲ ನಿನ್ನ ಹತ್ರ ಇರೋದು.